ತಾವು ಈಗ ಬರುವಂಥ ಒಂದು ಉಪಚುನಾವಣೆ ಟಿಕೆಟ್ ಆಕಾಂಕ್ಷಿ ಇದ್ದೀರಿ.
ಹೌದು ಸರ್, ನಾನು ಭಾರತೀಯ ಜನತಾ ಪಾರ್ಟಿಯ ವಿಭಾಗೀಯ ಹಡಪದ ಮೋರ್ಚೆಯ ಮತ್ತು ಭಾರತೀಯ ಜನತಾ ಪಾರ್ಟಿಯ ಒ ಬಿ ಸಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ ಭಾರತ
ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಮಾರ್ಗದರ್ಶಕರಾಗಿ, ಬೆನ್ನೆಲುಬಾಗಿ, ಆಪ್ತ ಕಾರ್ಯದರ್ಶಿಗಳಾಗಿ, ಅನುಭವ ಮಂಟಪದ ಆಧಾರ ಸ್ತಂಭವಾಗಿ, ಕ್ರಾಂತಿ ಹೋರಾಟಗಳಲ್ಲಿ ಸಮ ಸಮಾಜಕ್ಕಾಗಿ ಹೋರಾಟ ಮಾಡಿ ಜಾತಿ ಶೋಷಣೆ ಅಸ್ಪೃಶ್ಯತೆ ಹೋಗಲಾಡಿಸಲು ಹೋರಾಟ ಮಾಡಿದ ನಿಜ ಸುಖಿ ಶರಣ ಹಡಪದ ಅಪ್ಪಣ್ಣನವರ ವಂಶಸ್ಥರಾದ ಹದಿನೆಂಟು ಜಿಲ್ಲೆಗಳಲ್ಲಿ ಕರ್ನಾಟಕದ ಸುಮಾರು ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದು, ಇಲ್ಲಿಯವರೆಗೂ ಯಾವುದೇ M L C, M L A, M P, ನಿಗಮ ಮಂಡಳಿಯ ಅಧ್ಯಕ್ಷರು ಆಗಿರುವುದಿಲ್ಲ ಮತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳವಣಿಗೆ ಹೊಂದಿಲ್ಲ. ಕಾರಣ ಬಸವಕಲ್ಯಾಣದಲ್ಲಿ ಸುಮಾರು ಹದಿನಾರು ಸಾವಿರ ಜನಸಂಖ್ಯೆ ಹಡಪದ ಸಮಾಜದವರು ಇದ್ದು, ಬರುವ ವಿಧಾನಸಭೆಯ ಉಪಚುನಾವಣೆಯಲ್ಲಿ ಹಡಪದ ಸಮಾಜದ ಕಲ್ಯಾಣ ಕರ್ನಾಟಕದ ವಿಭಾಗೀಯ ಅಧ್ಯಕ್ಷರು ಮತ್ತು ಹಡಪದ ಸಮಾಜದ ಮುಂಚೂಣಿಯ ನಾಯಕರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಒಬಿಸಿ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಮಾಜಿ ಒಬಿಸಿ ಮೋರ್ಚಾದ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು, ಕಲಬುರಗಿ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳು, ಒಬಿಸಿ ಮೋರ್ಚಾ ಕಲಬುರಗಿ ಇವರು ಇದ್ದು, ತಮ್ಮ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತರಾಗಿ ಸುಮಾರು ಹತ್ತು ಹನ್ನೆರಡು ಜಿಲ್ಲೆಗಳ ಸಂಚಲನ ಮಾಡಿ ಹಡಪದ ಸಮಾಜದ ಮತಗಳನ್ನು ಭಾಜಪಗೆ ಹಾಕಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರಣ ಹಡಪದ ಸಮಾಜವು ಅತಿ ಹಿಂದುಳಿದ, ದಿನನಿತ್ಯದ ಶೋಷಣೆ ಹಾಗೂ ದೌರ್ಜನ್ಯಕ್ಕೊಳಪಡುವ ಈ ಸಮಾಜದ ಮುಂಚೂಣಿ ನಾಯಕರಾದ ಈರಣ್ಣ ತಂದೆ ಚಂದ್ರಶೇಖರ್ ಹಡಪದ್ ಇವರನ್ನು ಬಸವಕಲ್ಯಾಣ ವಿಧಾನಸಭೆ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಇವರನ್ನು ಟಿಕೆಟ್ ನೀಡಬೇಕಾಗಿ ಮತ್ತು ನೀಡುತ್ತೀರೆಂದು ಹಡಪದ ಸಮಾಜ ಮುಖ್ಯವಾಹಿನಿಗೆ ತರಲು ತಾವು ಕಾರಣೀಭೂತರಾಗುತ್ತೀರೆಂದು ನಂಬಿರುತ್ತೇನೆ ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಭಾಜಪ ರಾಜ್ಯಾಧ್ಯಕ್ಷರಿಗೆ ಬರೆದ ಮನವಿ ಪತ್ರದಲ್ಲಿ ವಿವರಿಸಿದ್ದಾರೆ. ಶಿವಶಂಕರ್ ಹಡಪದ್ ಶೆಡೋಳೆ, ಕಲ್ಯಾಣ ಕರ್ನಾಟಕ ಹಡಪದ ಸಮಾಜ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಹಡಪದ್ ಸೂಗೂರ್ ಗೌರವಾಧ್ಯಕ್ಷರು, ಪ್ರಭುರಾವ್ ಹಡಪದ್ ತರ್ನಳ್ಳಿ, ಶರಣಪ್ಪ ಹಡಪದ್ ಚನ್ನಳ್ಳಿ, ಭೀಮಶಾ ಹಡಪದ್ ಬಾಂದೇಕರ್, ಪಾಂಡುರಂಗ್ ಹಡಪದ್ ಗದ್ಲೆಗಾಂವ್, ದತ್ತಾತ್ರೇಯ ಹಡಪದ್ ಮೂಲ್ಗೆ, ಸೋಮನಾಥ್ ಎಸ್ ನೆಲ್ವಾಡ್ಕರ್, ಶಾಂತಕುಮಾರ್ ಹಡಪದ್ ಸಮಾಜ ಮುಖಂಡರು, ಜಗದೀಶ್ ಎಸ್ ನೆಲ್ವಾಡ್ಕರ್ ಹಡಪದ್ ಸಮಾಜದ ಮುಖಂಡರು ಸೇರಿದಂತೆ ಮುಂತಾದವರು ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರದಲ್ಲಿ ಬಸವಕಲ್ಯಾಣ ಉಪಚುನಾವಣೆಯ ಟಿಕೆಟ್ ಈರಣ್ಣ ಚಂದ್ರಶೇಖರ್ ಹಡಪದ್ ಅವರಿಗೆ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಸರ್ಕಾರದ ಒಂದು ಈ ಒಂದು ನಮ್ಮ ನುಡಿಯನ್ನ ಅವರ ಒಂದು ಕಣ್ಣೆದುರಿಗೆ ಬಿರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಅನುಭವ ಮಂಟಪದ ವೇದಿಕೆಯ ಒಂದು ಆವರಣದಲ್ಲಿ ಇವು ನಾವು ಸಮಾಜದ ವತಿಯಿಂದ ತಮ್ಮ ಅಳಲನ್ನ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಎಲ್ಲ ಪತ್ರಿಕೆ ಮಾಧ್ಯಮದ ಮೀಡಿಯಾ ಮುಖಾಂತರಿಗೆ ಮನವಿಯನ್ನು ಸಲ್ಲಿಸುತ್ತಿದ್ದೇನೆ. ಶರಣು ಶರಣಾರ್ಥಿ.
के विभागीय के प्रधान कार्यदर्शी होकर हमारे समाज के वीरण्णा हड़पद जी आज बसव कल्याण क्षेत्र का विधानसभा उपचुनाव के अंदर आज जो चल रहा है और उसमें आज हमारे वीरण्णा सन्नूर जी कॉन्टेस्ट करने के वास्ते पहला आ, हमारे हड़पद समाज का मेंबर है। इसके वास्ते उन्होंने पीछे बीजेपी के अंदर बहुत सारा काम किया, क्योंकि गुलबर्गा जिले के ओबीसी मोर्चा का प्रधान कार्यदर्शी होते हुए और कर्नाटक राज्य के बीजेपी के जो है ना बोले तो एक कार्यकारिणी सदस्य मंडली के ओर से काम किया है। और वो वीरण्णा सन्नूर जी हमारे जो कर्नाटक कल्याण कर्नाटक विभाग के विभाग में जो है ना बोले तो पहला बार कॉन्टेस्ट करना चाह रहे हैं। इसके वजह से हमारा रिक्वेस्ट है येडियूरप्पा जी को और मुख्यमंत्री जी को हमारा रिक्वेस्ट है, इस बार बीजेपी टिकट हमारे ईराना सन्नूर जी को देकर बहुमत से चुना के लाना बोलकर हमारा एक रिक्वेस्ट है। और ये अनिल कटील सर को भी है हमारा एक रिक्वेस्ट है अध्यक्ष जी को। अब हमारा इतना ही है हमारा, क्यों बोले तो इस बसवा कल्याण क्षेत्र के अंदर पंद्रह से सोलह हज़ार वोटर्स है और राज्य के अंदर हमारा हड़पद समाज अठारह से बीस लाख तक हमारा जो है ना बोले तो आ, हमारा लो वोटर्स है। इसके लिए आज तक सामाजिक, शैक्षणिक, आर्थिक सभी और तरफ से हम लोग वंचित है। इसकी वजह से हमारा एक रिक्वेस्ट है, हम आज हमारा अध्यक्ष जी ठहरना चाह रहे हैं। अब हमारा इस बार टिकट देकर आप विनती करते हैं हम आपसे येडियूरप्पा जी से। मैं शिवशंकर हड़पद कल्याण कर्नाटक के प्रधान कार्यदर्शी होते हुए।
ನಾವು ಈಗ ಬರುವಂಥ ಒಂದು ಉಪಚುನಾವಣೆ ಟಿಕೆಟ್ ಆಕಾಂಕ್ಷಿ ಇದ್ದೀರಾ ನೀವು ಬಿ ಜೆ ಪಿದು?
ಹೌದು ಸರ್, ಹೌದು. ನಾನು ಕಲ್ಯಾಣ ಕರ್ನಾಟಕ ವಿಭಾಗೀಯ ಹಡಪ ಸಮಾಜದ ಅಧ್ಯಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿಯ ಒ ಬಿ ಸಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ ಬಹಳಷ್ಟು ನಾ ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಕೆಲಸ ಮಾಡಿದ್ದೇನೆ. ನಮ್ಮ ಹಡಪ ಸಮಾಜದ ಮತಗಳನ್ನು ಸುಮಾರು ಹದಿನೈದು ಜಿಲ್ಲೆಗಳಲ್ಲಿ ಓಡಾಡಿ ಭಾರತೀಯ ಜನತಾ ಪಾರ್ಟಿಗೆ ಮತ ಸೆಳೆಯುವಲ್ಲಿ ಹಾಕಿಸುವಲ್ಲಿ ಯಶಸ್ವಿಯಾಗಿದ್ದೇನೆ. ಮತ್ತು ನಾನು ಈಗ ಪ್ರೆಸೆಂಟಾಗಿ ಕಲಬುರಗಿ ಜಿಲ್ಲಾ ಒ ಬಿ ಸಿ ಮೋರ್ಚಾ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಿರಂತರವಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದೇನೆ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ ಇದೆ. ಇಲ್ಲಿ ಇನ್ನೂವರೆಗೂ ಕೂಡ ಒಂದು ಎಮ್ ಎಲ್ ಎ ಇಲ್ಲ, ಎಮ್ ಎಲ್ ಸಿ ಇಲ್ಲ ಮತ್ತು ಎಂ ಪಿ ಇಲ್ಲ, ಯಾವುದೇ ನಿಗಮ ಮಂಡಳಿ ನಾಮಿನೇಟ್ ಕೂಡ ಇಲ್ಲ. ಅದಕ್ಕೋಸ್ಕರ ನಮಗೆ ನೋವಾಗಿದೆ. ಇವತ್ತು ಯಾವುದೇ ಪಕ್ಷ ಆಗಲಿ ಮಾಡಿಲ್ಲ. ಮತ್ತು ಈಗ ನಾನು ದುಡಿತಕ್ಕಂಥ ಪಕ್ಷದಲ್ಲಿ ಎಲ್ಲರೂ ಕೂಡ ಮಾಡಬೇಕಾಗಿತ್ತು, ನಿಗಮ ಮಂಡಳಿ ಕೂಡ ಆಗಿಲ್ಲ. ನಮ್ಮದೇ ಆದಂಥ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಕೂಡ ಘೋಷಣೆ ಮಾಡಿಲ್ಲ ಸಿ ಎಂ ಸಾಹೇಬರು. ಅದಕ್ಕೋಸ್ಕರ ಪರವಾಗಿಲ್ಲ, ನಾನು ಇವತ್ತಿನ ದಿವಸ ಇವೆಲ್ಲವನ್ನು ತೊರೆದು ಬಸವ ಕಲ್ಯಾಣ ಉಪ ಚುನಾವಣೆಯಲ್ಲಿ ನಾನು ಹದಿನಾರು ಸಾವಿರ ಜನಸಂಖ್ಯೆ ಇದೆ ನಮ್ಮ ಹಡಪ ಸಮಾಜ ಬಸವ ಕಲ್ಯಾಣದಲ್ಲಿ. ಅದಕ್ಕೋಸ್ಕರ ನಾನು ಕೂಡ ಭಾರತೀಯ ಜನತಾ ಪಾರ್ಟಿಯ ಒಂದು ಆಕಾಂಕ್ಷಿ ಅಭ್ಯರ್ಥಿ, ಪ್ರಬಲ ಆಕಾಂಕ್ಷಿ ಅಭ್ಯರ್ಥಿಯಾಗಿ ಇದ್ದೀನಿ. ಮತ್ತು ನನಗೆ ಈ ಎಲ್ಲ ಮುಖ್ಯಮಂತ್ರಿಗಳಾಗಲಿ, ನಳಿನ್ ಕುಮಾರ್ ಕಟೀಲ್ ಸಾಹೇಬರಾಗಲಿ, ಮತ್ತು ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಲ್ಲಿ ನನಗೆ ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ ಕೊಡ್ತಾರಂತ ಭಾಳ ಭರವಸೆ ಇದೆ. ಅದಕ್ಕೋಸ್ಕರ ಅವರು ಕೊಟ್ಟಿದ್ದೇ ಆದಲ್ಲಿ ಹಲವಾರು ಬಸವ ತತ್ವ, ಬ ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಲ್ಲಿ ಅವರ ಸಿದ್ಧಾಂತವನ್ನು, ಒಂದು ಸಿದ್ಧಾಂತ ಮತ್ತು ಮೋದಿಯವರ ಕಾರ್ಯಚಟುವಟಿಕೆ ಮತ್ತು ಬಿ ಎಸ್ ಯಡಿಯೂರಪ್ಪರ ಕಾರ್ಯಚಟುವಟಿಕೆ ಜನರ ಮುಂದೆ ಇಟ್ಟು ಅತಿ ಹೆಚ್ಚು ಬಹುಮತಗಳಿಂದ ನಾನು ಆರಿಸಿ ಬರುತ್ತೇನೆ. ಒಂದು ನಮ್ಮ ಹಡಪ ಸಮಾಜ ಒಂದು ಸಣ್ಣ ಸಮಾಜ, ಈ ಸಣ್ಣ ಸಮಾಜ ಮುಖ್ಯವಾಹಿನಿಗೆ ಬರಲು ತಾವು ಕಾರಣೀಭೂತರಾಗ್ತೀರಂತ ಇವತ್ತಿನ ದಿವಸ ನಂಬಿ ಇವತ್ತು ನಾನು ಒಂದು ಬಸವ ಕಲ್ಯಾಣ ಉಪಚುನಾವಣೆಯ ಒಂದು ಭಾರತೀಯ ಜನತಾ ಪಾರ್ಟಿಯ ಆಕಾಂಕ್ಷಿ ಆಗಿದ್ದೀನಿ. ನನ್ನ ಹೆಸರು ಈರಣ್ಣ ಹಡಪ ಸಣ್ಣೂರು, ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು.
ಸರ್, ಈಗ ಒಂದು ವೇಳೆ ಟಿಕೆಟ್ ನಿಮಗೆ ಕೈ ತಪ್ಪಿದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆ ಎದುರಿಸ್ತೀರಾ?
ನೋಡಿ ಸರ್, ಇವಾಗ ನಾನು ಟಿಕೆಟ್ ಕೇಳ್ತಾ ಇದ್ದೀನಿ. ನನ್ನದೇ ಆದಂಥ ಹದಿನಾರು ಸಾವಿರ ನಮ್ಮ ಸಮಾಜ ಜನಸಂಖ್ಯೆ ಮತದಾರರಿದ್ದಾರೆ ಮತ್ತು ಅನ್ಯ ಸಮಾಜ ಕೂಡ ನಾವು ಭಾಳ ಟಚಪ್ನಲ್ಲಿದ್ದೀನಿ. ಮತ್ತು ಒಂದು ವೇಳೆ ಇದೆಲ್ಲನೂ ಅರಿತು ಭಾರತೀಯ ಜನತಾ ಪಾರ್ಟಿ ಮುಖಂಡರು ನಳಿನ್ ಕುಮಾರ್ ಕಟೀಲ್ ಸಾಹೇಬರು ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ನಾನು ಪಕ್ಷದಿಂದ ಸ್ಪರ್ಧೆ ಮಾಡ್ತೀನಿ. ಒಂದು ವೇಳೆ ಕೊಡದಾದ ತಕ್ಷಣ ಭಾರತೀಯ ಜನತಾ ಪಾರ್ಟಿಯ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಲು ನಾನು ಸಿದ್ಧಾಂತ ಇವತ್ತಿನ ದಿವಸ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಮ ನಿಮ್ಮದು ಮುಂದಿನ ರಾಜಕೀಯ ಒಂದು ನಿಮ್ಮ ಗುರಿ ಮತ್ತು ಕನಸುಗಳು ಏನಿದೆ? ಈ ಈ ಬಸವ ಕಲ್ಯಾಣ ಕ್ಷೇತ್ರಕ್ಕೆ ಏನು ಮಾಡಬೇಕು?
ಸರ್, ಇದು ಬಸವ ಕಲ್ಯಾಣ ಕಟ್ಟ ಹನ್ನೆರಡನೇ ಶತಮಾನದಲ್ಲಿ ಇದು ಪ್ರಪಂಚಕ್ಕೆ ಮೊದಲ ಒಂದು ಪಾರ್ಲಿಮೆಂಟ್ ಅಣ್ಣ ಬಸವಣ್ಣರು ಕಟ್ಟಿದರು. ಆ ಅಣ್ಣ ಬಸವಣ್ಣನ ಬೆನ್ನೆಲುಬಾಗಿದ್ದರೆ ನಮ್ಮ ಹಡಪದ ಅಪ್ಪಣ್ಣವರು, ಆ ಕುಲ ವಂಶಸ್ಥರು ನಾವು ರಕ್ತ ಸಂಬಂಧಿಗಳಿದ್ದೀವಿ. ಅವರು ನಾವು ನಮ್ಮ ಗುರುಗಳು. ಈ ಬಸವ ಕಲ್ಯಾಣ ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಜೊತೆಯಲ್ಲಿ ಕೂಡಿ ಈ ಬಸವ ಕಲ್ಯಾಣ ಕಟ್ಟಿದ್ದಾರೆ. ಇವತ್ತಿನ ದಿವಸ ಬಸವ ಕಲ್ಯಾಣ ಜನತೆ ನನಗೇನಾದರೂ ಆಶೀರ್ವಾದ ಮಾಡಿದರೆ ನವಕಲ್ಯಾಣ ನವಕಲ್ಯಾಣ ಕಟ್ಟಿ ಈ ಒಂದು ಬಡ ಜನರಿಗೆ, ಶೋಷಿತ ಅಸ್ಪೃಶ್ಯ ದಲಿತ ಜನಾಂಗಕ್ಕೆ ಒಳ್ಳೆಯ ಒಂದು ದಾರಿದೀಪ, ಒಂದು ಒಂದು ಒಳ್ಳೆಯ ಕೆಲಸಗಳ ಅಭಿವೃದ್ಧಿಗೆ ಪ್ರತ ನಡೆಸಬೇಕು. ಅಣ್ಣ ಬಸವಣ್ಣ ಬಾಬಾ ಸಾಹೇಬ್ ಬುದ್ಧರ ಸಿದ್ಧಾಂತ ಮ್ಯಾಗ ಈ ಸಮಾಜ ಮತ್ತು ಈ ಎಲ್ಲ ಕ್ಷೇತ್ರ ಬಸವ ಕಲ್ಯಾಣ ಕ್ಷೇತ್ರ ಒಂದು ಕಲ್ಯಾಣ ಕರ್ನಾಟಕವಾಗಿ, ನವ ಕರ್ನಾಟಕವಾಗಿ ಬದಲಾವಣೆ ಮಾಡಲು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಇವತ್ತು ದಿವಸ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ಧನ್ಯವಾದ.